ಅಣ್ಣ ಅಡುಗೆ ಎಲ್ಲ ಚೆನ್ನಾಗೈತ ಅಣ್ಣ?
ಸೂಪರ್ ನಡ್ಗೆ ಅಣ್ಣ.
ಒಳ್ಳೆ ಅಡುಗೆ ಕಾಲೆಲ್ಲ ಚೆನ್ನಾಗಿತ್ತದ ಅಣ್ಣ?
ಎಲ್ಲ ಎಲ್ಲ ಕಾಲೆಲ್ಲ ಚೆನ್ನಾಗಿ ಆ ಥರ ಸೆಲೆಕ್ಷನ್ ಐತೆ, ನಾವು ತಗೊಳ್ಳೋದು.
ಒಳ್ಳೆ ಚೆನ್ನಾಗವಣ, ಎಲ್ಲೋ ಎರಡು ಕೂಡ ಚೆನ್ನಾಗಿ ಬರ್ತಾವಣ್ಣ.
ಎರಡು ಕೂಟ ಒಂಚೂರು ಪೇರಿದೆ ಅಷ್ಟೇ.
ಅಣ್ಣ ಹಾಂ, ಅಂದರೆ ಸೊರ ಐತದ ಅಣ್ಣ?
ಎಲ್ಲ ಸರಿ ಐತದೆ ಸಾಕಾಣಿಕೆ ಮೇಲೆ.
ಹಾಂ ಓಕೆ ಅಣ್ಣ, thank you ಅಣ್ಣ. ಬಿಟ್ಬಿಟ್ರಿ ಅಣ್ಣ ಚಪ್ರಕ್ಕೆ, ಕಟ್ರಿ ಅಣ್ಣ ಸಾಕು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಸರ್, ಮಂಜು ಅಂತ, ಸಣ್ಣಮಲ್ಲುಪುರ ಸುತ್ತೂರು ಪಕ್ಕ, ನಂಜನಗೂಡು ತಾಲೂಕು, ನಂಜನಗೂಡು ತಾಲೂಕು ಬಿಲ್ಗೆರೆ ಹೋಬ್ಳಿ.
ಅಣ್ಣ ನಿಮ್ಮ ಹೆಸರಣ್ಣ? ಯಾವ ಊರಣ್ಣ? ಯಾವ ತಾಲೂಕು? ನಂಜನಗೂಡು ತಾಲೂಕು. ಕಣ ನೀವು ಮುಡುಕ್ತಾರೆ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಒಂದು ಹದಿನೈದು ಇಪ್ಪತ್ತು ವರ್ಷ ಬರ್ತಾವೆ.
ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀರಣ್ಣ.
ಹಾಂ,
ಅಂದ್ರೆ ಅಣ್ಣ ಏನು ಹಾಕ ಏನು ಹಾಕೋ ಬರ್ತೀರಾ ಜಾತ್ರೆಗೆ ಜಾಸ್ತಿ?
ಹೋರಿಗಳು ಹಾಕೋತೀವಿ ಸರ್ ನಾವು, ಎತ್ತುಗಳು
ಅಂದರೆ ಎತ್ತುಗಳು ಕೆಲಸದವ ಅಣ್ಣ, ಶೋಕಿ ಎತ್ತಣ್ಣ ಇವು?
ಸೋಕಿ ಐತೆ ಸರ್.
ಶೋಕಿ ಅಣ್ಣ. ಏನು ಬೆಲೆ ಹೇಳ್ತೀರಣ್ಣ?
ಇವು ಐದು ಲಕ್ಷ ಹೇಳ್ತಾ ಇದ್ದಾರೆ ಸರ್ ಒಂದೇ ಜೊತೆ.
ಒಂದೇ ಜೊತೆ ಹಾಕೋ ಬಂದಿರೋದು? ಎಷ್ಟು ದಿವಸ ಆಯ್ತಣ್ಣ ನೀವು ಜಾತ್ರೆಗೆ ಬಂದು?
ನಾವು ಜಾತ್ರೆಗೆ ಬಂದು ನಿನ್ನೆ ಸಾಯಂಕಾಲ ಬಂದು ಸರ್.
ಓಕೆ ಅಣ್ಣ, ಇವು ಕೂಟ ಮಾಡಿ ಎಷ್ಟು ವರ್ಷ ಆಯಿತು ಏನಣ್ಣ?
ಇಲ್ಲ, ಅವರೇ ಕೂಟ ಮಾಡಿದ್ರು ಸರ್. ಇವು ಅವರೇ ಕೂಟ ಮಾಡಿದ್ರು, ನಾವು ತಗೊಂಡಿದ್ದು.
ಕೂಟ ಮಾಡಿದ್ರಣ್ಣ? ಎಷ್ಟೆಲ್ಲ ಅಣ್ಣ?
ಈ ಕಡೆ ಸರ್ ಇವು ಮೊಳ.
ಈ ಕಡೆ ಎಲ್ಲ ಎರಡು ಕಡೆನಣ್ಣ?
ಹಾಂ, ಎರಡು ಕಡೆನೇ ಸರ್.
ಅಂದರೆ ಅಣ್ಣ ಕೆಲಸ ಮಾಡಿಸ್ತೀರಣ್ಣ ಇದ್ರಲ್ಲಿ ನೀವು?
ಕೆಲಸನೂ ಮಾಡ್ತೇವೆ ಸರ್ ಇವು.
ನೀವು ತಂದು ಎಷ್ಟು ವರ್ಷ ಆಯ್ತಣ್ಣ?
ನಾವು ತಂದು ಒಂದು ತಿಂಗಳಾಯ್ತು ಸರ್.
ಕಡೆ ಅಣ್ಣ.
ಎರಡು ಕಡೆ ಈಗ ಮೊಳ.
ಹಾಂ, ಕಡೆ ಮಳೆ ಅದು ಅಷ್ಟೇನಣ್ಣ?
ಹಾಂ, ಅದು ಅಷ್ಟೇ.
ಕೊಂಬು ಎಲ್ಲಿಂದ ಪ್ಯಾಚ್ ಮಾಡಿರೋದಣ್ಣ ಅವು?
ಕೊಂಬಿಲ್ಲಿ ಸರ್, ಇಲ್ಲಿ ಗಂಟೆ ಉತ್ಕೊಂಬದ ಸರ್, ಅಲ್ಲಿಂದ ಪ್ಯಾಚು.
ಹಾಂ, ಇಲ್ಲಿ ಗಂಟ ಕೊಂಬು, ಅಲ್ಲಿಂದ ಪ್ಯಾಚು. ಹಾಂ ಓಕೆ ಅಣ್ಣ. ಅಣ್ಣ ಕೆಲಸ ಮಾಡಿಸ್ತೀರಣ್ಣ ನೀವು?
ನಾವು ಈಗ ತೀರೋಯ್ತು ಅಂದರೆ ಕೆಲ್ಸಕ್ಕೆ ಹಾಕತ್ತೀವಿ ಸರ್, ಕೆಲಸನ ಮಾಡ್ತೇವೆ
ಕೆಲ್ಸಕ್ಕೆ ಹಾಕತ್ತೀರ, ಕೆಲಸನೂ ಮಾಡ್ತಾ ಚೆನ್ನಾಗಿ. ಅಂದರೆ ಏನೇನು ಕೆಲಸ ಮಾಡಿಸ್ತೀರಣ್ಣ?
ಸರ್. ನಮ್ಮ ಉಳ್ ಕೆಲಸ ಭಾಳ ಪಾಳು ಹೊಡ್ಕತ್ತೀವಿ.
ಹಾಂ ಅಣ್ಣ, ಕಬ್ಬು ಅಂಗಡಿಗೆಲ್ಲ ಹೋಗ
ಕಬ್ಬಿನ ಗಾಡಿ ಗಿಬ್ಬಿನ ಗಾಡಿಗೆ ಹೋಗಲ್ಲ ಸರ್. ನಮ್ಮ ಸ್ವಂತ ಟ್ಯಾಕ್ಟ್ರ್ ಬೇಡ, ಟ್ಯಾಕ್ಟ್ರ್ ಕೆಲಸ ಮಾಡ್ತೀವಿ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊತೀವಿ.
ಟ್ಯಾಕ್ಟ್ರ್ ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡ್ತವೆ. ಓಕೆ ಅಣ್ಣ, ಎಲ್ಲ ಉದ್ದಪ್ಪನ ಚೆನ್ನಾಗವಲ್ವಣ್ಣ?
ಹ್ಞೂ ಸರ್,
ಅಣ್ಣ ಏನು ಬೆಲೆ ಹೇಳ್ತೀರಣ್ಣ?
ಐದು ಲಕ್ಷ ಹೇಳ್ತೀವಿ,
ಐದು ಲಕ್ಷ ಹೇಳ್ತೀರಾ? ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹೆಚ್ಚು ಕಮ್ಮಿ ಬಂದು ಬಿಡ್ತೀವಿ ಸರ್.
ಏನು ಇಷ್ಟು ಬೆಲೆ ಹೇಳಿದ್ರೆ ಸನ್ರೈಸ್ ಎಲ್ಲಿ ತೆಗಿಯೋಕಾಯ್ತದಣ್ಣ?
ಎಲ್ಲಿ ರೇಟ್ ಇದೆ ಸರ್? ಹಳ್ಳಿ ಕಮ್ಮಿ ಆಗ್ಬಿಟ್ಟು ರೇಟ್ ಜಾಸ್ತಿ, ನಾವು ದುಡ್ಡು ಕೊಟ್ಬಿಟ್ಟು ಬಂದಿವಲ್ಲ ಸರ್.
ಹಾಂ ಅಣ್ಣ, ನಿಮ್ಗೆ ಎಷ್ಟಾಗಿತ್ತಣ್ಣ?
ನಮಗೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ಆಗಿದೆ ಸರ್.
ಏನು ಮೇಂಟೆನೆನ್ಸ್ ಅಣ್ಣ, ಎಷ್ಟು ಬೀಳ್ತಾ ಖರ್ಚು ಡೈಲಿ?
ಅಯ್ಯೋ, ಹೇಳ್ಬಾರ್ದು ಬಿಡಿ ಸರ್, ಹೇಳಿದ್ರೆ ಏನೇನೇ ಹೇಳ್ಬೇಕಾಯ್ತು.
ಹೌದು, ಏನೇನು ತಿಂಡಿ ಕೊಡ್ತೀರಣ್ಣ ಹೋಗ್ಲಿ?
ಇವಕ್ಕೆ ಗೋಧಮೆ ನುಚ್ಚು, ಅಲ್ಲಿನ ಜೋಳದ ನುಚ್ಚು, ಉದ್ದಿನ ಕಾಳು ನುಚ್ಚು ಸರ್ ನಾವು ಕೊಡ್ತಿರೋದು.
ಹಾಂ ಅಣ್ಣ,
ರವೆ ಬೂಸ ಅವೇನು ಜಾಸ್ತಿ ಹಾಕಲ್ಲ ರವೆ ಬೂಸ, ಇವಕ್ಕೆ ಇವಕ್ಕೆ ಈ ತಿಂಡಿನೇ ಜಾಸ್ತಿ ಸರ್ ನಾವು ಹಾಕೋದು.
ರವೆ ಬೂಸ್. ಹಾಂ ಓಕೆ ಅಣ್ಣ.
ರವೆ ಬೂಸ ಹಾಕ್ಬೇಕಾದ್ರೆ ಸರ್ ಅಡಿಲಿ ಒಂಥರ ಮಣ್ಣು ಬರ್ತಿರ್ತದೆ ಸರ್ ಕೆಳಗೆ ಕೊಟ್ರೆ.
ಹಾಂ ಅಣ್ಣ,
ಆ ವಾತಾವರಣ ನೋಡ್ಬಿಟ್ಟು ನಾವೇನು ಮಾಡ್ಬಿಟ್ಟು ಅದೇ ಕಲ್ಲಿನ ಜೋಳದ ನುಚ್ಚು ನಾವೇ ಹಾಕ್ಕೊಡ್ಬಾರ್ದು ಅಂದ್ಬಿಟ್ಟು ಅಲ್ಲಿನ ಅಲ್ಲಿನ ಜೋಳದ ನುಚ್ಚೆ ಬೇಯಿಸಿ ಹಾಕ್ತೇವೆ ಸರ್.
ಊಟ ಚೆನ್ನಾಗಿರ್ತವೆ ಅಂದರೆ ಮೈ ಹಿಡಿತವೆ ಅಂತಂದಣ್ಣ.
ಚೆನ್ನಾಗಿ ತಿಂತಾರೆ, ಮೈ ಹಿಡಿತವೆ, ಚೆನ್ನಾಗಿ ಬಣ್ಣ ಬಾಬರ್ ಎಲ್ಲ ಬರ್ತವೆ. ಅಕ್ಕಿ ನುಚ್ಚು ಎಲ್ಲನೂ ಸೇರಿಸಿ ಬೇಯಿಸಿ ಗಂಜಿ ಥರ ಮಾಡಿ ಹಾಕ್ತೀವಿ ಸರ್.
ಹಾಂ ಓಕೆ ಅಣ್ಣ, ಇವಾಗ ಎಷ್ಟು ಬಂದರೆ ಬಿಡ್ತೀರಣ್ಣ ಲಾಸ್ಟು?
ಬಂದು ಒಂಚೂರು ಹೆಚ್ಚು ಕಮ್ಮಿ ನಮ್ಮದು ಸು ಸುತ್ತೂರು ಜಾತ್ರೆ ಸೋಕಿ ಮಾಡ್ಬೇಕಾಯ್ತು.
ಹೆಚ್ಚು
ಆ ಜಾತ್ರೆನೂ ತೀರೋಯ್ತು.
ಹಾಂ, ಪ್ರೈಸ್ ಆದ್ವಣ್ಣ?
ಸುತ್ತೂರು ಜಾತ್ರೆಲ್ಲ ಪ್ರೈಜ್ ಅದು ಪ್ರೈಜ್ ಏ ಅಲ್ಲಿ ಕಮಿಷನ್ ದುಡ್ಡು ಕಮ್ಮಿ ಕೊಡ್ತಾರೆ.
ಏನು ಪ್ರೈಸ್ ಆಯ್ತಣ್ಣ? ಹಾಂ ಅಣ್ಣ, ಫಸ್ಟ್ನೇದ ಏನು ಕಡೆ ಕಡೆ ಅಲ್ಲಲ್ಲ ಇದು ಕೆಳಗಡೆ ಸೆಕೆಂಡನೇ ಪ್ರೈಸ್ ಆಗಿರೋದು ಇವಕ್ಕೆ.
ಸೆಕೆಂಡ್ ಆಯಿತು, ಕಡೆಯಲ್ಲ ಸೆಕೆಂಡ್ ಅದು.
ನೋಡ್ಬೋದು, ಸುತ್ತೂರು ಜಾತ್ರೆಯಲ್ಲಿ ಪ್ರೈಸ್ ಆಗೈತೆ ಇವಕ್ಕೆ, ಎರಡನೇ ಪ್ರೈಸು ಕಡೆಯಲ್ಲಲ್ಲಿ. ಓಕೆ ಅಣ್ಣ, ನಾನು ನಿಮ್ಮ ನಂಬರ್ ಹೇಳಿ ಅಣ್ಣ.
ಎಪ್ಪತ್ತು ಹತ್ತೊಂಬತ್ತು ಹದಿನಾರು ನಲ್ವತ್ನಾಲ್ಕು ಮೂವತ್ತು.
ಓಕೆ ಅಣ್ಣ, ನಿಧಾನ ಕೇಳಿ ಅಣ್ಣ.
ಎಪ್ಪತ್ತು ಹತ್ತೊಂಬತ್ತು ಹದಿನಾರು ನಲ್ವತ್ನಾಲ್ಕು ಮೂವತ್ತು.
ಓಕೆ ಅಣ್ಣ, thank you ಅಣ್ಣ.
Thanks.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಶಿವಣ್ಣ ಅಂತ ಸರ್.
ಅಣ್ಣ ಯಾವ ಊರಣ್ಣ ನೀವು?
ಕಾಳಿ ಸಿತ್ತುಂಡಿ, ಮೈಸೂರು ತರ.
ಮೈಸೂರು. ಓಕೆ ಅಣ್ಣ, ಇವು ಅಣ್ಣ ಎಷ್ಟು ತಿಂಗಳು ಕರಗಳಣ್ಣ?
ಹತ್ತು ತಿಂಗಳ ಕರಣ.
ನೀವು ಎಲ್ಲಿಂದ ತಂದಿದ್ದಣ್ಣ ನೀವು?
ಚುಂಚನಕಟ್ಟೆ.
ಜಾತ್ರೆಯಲ್ಲಿ ತಂದಿದ್ದು. ಅಂದರೆ ಅಣ್ಣ ಹೊಟ್ಟೆ ಕಾಳಲ್ಲಿ ಹಿಡ್ಕೊಂಡಂಗೆ ಅದೇ ಅಣ್ಣ, ಇನ್ನೂ ಬಿಟ್ಟಿಲ್ವಾ ಹೆಂಗಣ್ಣ ಇವು?
ಇಲ್ಲ ಇಲ್ಲ ಅಣ್ಣ, ಇನ್ನೂ ಸ ಕರ ಸಣ್ಣ.
ಇನ್ನೂ ಕುಡಿತಾವಣ್ಣ?
ಹಾಂ, ಹಾಲು ಕುಡಿಸ್ತಾವೆ.
ಹಾಲು ಕುಡಿತವೆ ಅಣ್ಣ. ಬಿಳಿ ಬಣ್ಣ ಬತ್ತವೆ ಅಣ್ಣ, ಇನ್ನೂ ಬೀಜ ಆಗಿಲ್ಲ.
ಹಾಂ, ಬತ್ ಬತ್ತವೆ ಬತ್ತವೆ.
ಬೀಜ ಆಗದಣ್ಣ?
ಬೀಜ ಇಲ್ಲ, ಬೀಜ.
ಇನ್ನೂ ಬೀಜ ಆಗಿಲ್ಲ. ಎಷ್ಟು ತಿಂಗ್ಳುಗಣ ಇದು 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 ಮಾಡಿಸೋದು?
ಹಾಂ, ಇನ್ನೂ ಒಂದು ಆರು ತಿಂಗಳು ಬೇಕಣ್ಣ.
ಆರು ತಿಂಗಳು ಬೇಕು ಅಣ್ಣ. ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವಕ್ಕೆ?
ಉಳ್ಳಿ, ರವೆ ಬುಸ, ಎಲ ಬುಸ.
ಹಾಂ ಹ್ಞೂ ಏನು ಬೆಲೆ ಹೇಳ್ತೀರಣ್ಣ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೇನೆ.
ಅಂದರೆ ದೊಡ್ಡ ತಾಯ್ತವಣ್ಣ ಇವು?
ಹಾಂ, ದೊಡ್ಡ ಐತೆ.
ದೊಡ್ಡ ಐದು ಐದು ಬರ್ತವೆ ಅಣ್ಣ. ನಿಮ್ಮ ನಂಬರ್ ಅಣ್ಣ?
ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಐದು ಒಂಬತ್ತು ಮೂರು ಐದು ಐದು.
ಓಕೆ
ದೊಡ್ಡ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳಿ.
ಅಣ್ಣ ನಿಮ್ಮ ಹೆಸರಣ್ಣ?
ಕಾಗಲ್ವಾಡಿ ಕುಮಾರ್, ಕಾಗಲ್ವಾಡಿ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಯಾವ ಊರಣ್ಣ? ಯಾವ ತಾಲೂಕು? ಚಾಮರಾಜನಗರದ. ಅಣ್ಣ ಮುಡುಕ್ತೊರೆ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಹಂಗಾರೆ?
ನಾವು ಒಂದು ಎಂಟು ಹತ್ತು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ದೋ, ಈ ಬಾರಿ ಬಂದಿದ್ದು.
ಅಣ್ಣ ಮುಂಚೆ ಏನು ಕಟ್ಟಿರೋಣ ನೀವು?
ಮುಂಚೆ ಕಟ್ತಿದ್ವಿ, ಎರಡು ಎರಡು ಎರಡನೇ ಕಟ್ತಿದ್ದೋ, ಏನೋ ಪ್ರಾಬ್ಲಮ್ ಆಗಿ ನಿಲ್ಲಿಸಿದ್ದು, ಪುನಃ ಇವಾಗ ಹಾಂ.
ನಿಲ್ಸಿದ್ರಾ ಮತ್ತೆ ಬಂದಿದ್ದೀರಾ? ಅಣ್ಣ ಇವನು ಎಷ್ಟು ದಿವಸದಿಂದ ಜಾತ್ರೆಗೆ ಅಂತ ರೆಡಿ ಮಾಡಿದ್ದೀರಣ್ಣ?
ಅಣ್ಣ ನಮ್ಗೆ ಬಂದೀವಿ ಎಂಟು ತಿಂಗಳಾಯಿತು ಅಂತಂದ್ರೆ ಜಾತ್ರೆ ಅಂತಾರೆ, ಈಗ ಒಂದು ತಿಂಗಳಿಂದ ಮೇಯ್ಸಿರೋದು ಅಷ್ಟೇ.
ಹಾಂ ಹಾಂ, ಒಂದು ತಿಂಗಳಿಂದ ಅಂದರೆ ಕೆಲಸ ಮಾಡ್ಸಿರೋಣ.
ಹಾಂ, ಕೆಲಸ ಮಾಡಿ ಗಾಡಿ ಕಬ್ಬು ಹೊಡೆಯೋದು ಆರಂಭ ಎಲ್ಲ ಮಾಡಿದ್ವಿ.
ಏನು ಕೆಲಸ ಮಾಡೋವಣ್ಣ? ಹಾಂ, ಎಲ್ಲ ಮಾಡ್ತವೆ, ಕೆಲಸಗಳು ಚೆನ್ನಾಗಿ ಮಾಡ್ತಾವಣ್ಣ. ಬಲ್ಗೋಲೆ ಅದು ಎಡಗೋಲೆ ಅದಣ್ಣ?
ಬಲಗೋಲ್ ಇದು, ಎಡಗೋಲ್ ಇದು.
ಹಾಂ ಓಕೆ. ಅಂದರೆ ನೀವು ಅಣ್ಣ ಜಾತ್ ಏನಕ್ಕೆ ತಂದಿದ್ದೀರಣ್ಣ ಇವನ್ನ ನೀವು? ಕೆಲ್ಸಕ್ಕೆ ಅಂತನಾ ಇಲ್ಲ ಜಾತ್ರೆಗೆ ಅಂತನಾ?
ಬಂದ್ರೆ ಕೊಡ್ತೀವಿ, ಬರಲಿಲ್ಲ ಅಂತ ಊರಿಗೆ ಹಾಕೊಂಡು ಪುನಃ ಗೇಮೇ ಮಾಡ್ತೀವಿ.
ಹಾಂ, ಅಂದರೆ ನೀವು ಎಲ್ಲಿಂದ ತಂದಿದ್ದೀವಿ ಇವನ್ನ?
ನಾವು ಮೂವರು ತಗೊಂಡಿದ್ದು.
ಮೂಗೂರಲ್ಲಿ. ಕೂಟ ಮಾಡಿದ್ರಣ್ಣ? ಕೂಟ ನೀವು ಮಾಡಿರೋದಾ?
ಇಲ್ಲ ಇಲ್ಲ, ಅವರೇ ಮಾಡಿದ್ದು.
ಅವರೇ ಮಾಡಿದರು. ಓಕೆ, ಎಷ್ಟೆಲ್ಲ ಅಣ್ಣ ಎರಡೂ?
ಇವು ಎರಡು ಆರರಲ್ಲಿ
ಆರಾರಲ್ಲೂ. ಏನು ಬೆಲೆ ಹೇಳ್ತೀರಣ್ಣ?
ಅಣ್ಣ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಹೇಳ್ತೀರಣ್ಣ. ಏನೇನು ತಿಂಡಿ ಕೊಡ್ತಾ ಇದ್ರಣ್ಣ ಈಗ ಜಾತ್ರೆಗೆ ಅಂತ ಒಂದು ತಿಂಗಳಿಂದ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ರ, ಒಂದು ತಿಂಗಳಿಂದ ಏನೇನು ತಿಂಡಿ ಕೊಡ್ತಾ ಇದ್ದೀರಣ್ಣ?
ರವೆ ಬೂಸ, ಮುಸ್ಕಿನ ಜೋಳ ನುಚ್ಚು, ಕಳ್ಳ ಒಟ್ಟು, ಎಲ್ಲ ಬೂಸ.
ಎಲ್ಲ ಖರ್ಚು ಬೀಳುತ್ತೆ ಅಣ್ಣ.
ಹಾಂ,
ಕೊಂಬೆದ ಅಣ್ಣ ಎಲ್ಲಿಂದ ಪ್ಯಾಚ್ ಮಾಡಿಸಿರೋದಣ್ಣ ಅದು?
ಒಂದು ಇಲ್ಲಿಂದ ಇಲ್ಲಿಂದ ಅದ ಅಷ್ಟೇ.
ಇದರಿಂದ ಸ್ವಲ್ಪ ಪ್ಯಾಚು ಅಂದ್ರೆ ಅಣ್ಣ ಚೆನ್ನಾಗಿ ಕಾಣಲಿ ಅಂತ ಅಣ್ಣ, ಹೈಟಾಗಿ ಕಾಣಲಿ ಆ ದಕ್ಷತೆಗೆ.
ಹಾಂ,
ಅಂದರೆ ರಾಂಗೇನು ಮಾಡಲ್ವಣ್ಣ ನೀವು?
ರಾಂಗೇನಿಲ್ಲ.
ಕೇಳೋಣ, ಕಾಲೆಲ್ಲ ಚೆನ್ನಾಗವಣ್ಣ ಕೆಲಸಕ್ಕೆ? ಕೇಳೋಣ, ಕೊಳ್ಳುಭಾಗ ಎಲ್ಲ ಚೆನ್ನಾಗೈತೆ ಅಣ್ಣ. ನಮ್ಮ ಕೇಳೋಣ, ಇವಾಗ ಎಷ್ಟೊತ್ತೆ ಅಣ್ಣ ನಿಮ್ಮ ನಿಮ್ಮ ಚಪ್ರದಲ್ಲಿ?
ನಮ್ಮ ಚಪ್ಪರದಲ್ಲಿ ಎರಡು ಜೊತೆ
ಇನ್ನು ಅಣ್ಣ ನೀವು ತಗೊಳ್ಳೋ ಅಂದರೆ ತಗೋತೀರಾ ಅಣ್ಣ ಮಾರಿದ್ರೆ ನೀವು ಜಾತ್ರೆಯಲ್ಲಿ?
ಮಾರಿದ್ರೆ ತಗೋತೀವಿ.
ಏನು ತಗೋಬೇಕು ಅಂತ ಇದ್ದೀರಣ್ಣ ಜಾತ್ರೆ ನೀವೀಗ?
ನಾನು ಇವು ಮಾರಿದ್ರೆ ಕರ ತಗತ್ತೀನಿ, ಎಲ್ಲ ಇದ್ರಲ್ಲಿ ಕರ.
ಎಲ್ಲಾಗ್ದಿರ ಕರ ಹುಡುಕ್ತಾ ಇದ್ದೀರಣ್ಣ. ಕಣ ಬನ್ನಿ ಅಣ್ಣ, ಅದ್ರ ಬಗ್ಗೆ ತಿಳಿಸ್ಕೊಡಿ
ಎಂತ ಸುವಾಸಲ್ಲಿ
ಅಣ್ಣ. ಬಾ ಅಣ್ಣ, ಏನಿಲ್ಲ, ನಾನು ಮಾತಾಡಿಸ್ತೀನಿ.
ಎಲ್ಲೋ
ಬ್ರೋ ನಮಸ್ಕಾರ, ನಿಮ್ಮ ಹೆಸರು ಬ್ರೋ?
ನಮಸ್ಕಾರ, ಸುಹಾಸ್ ಅಂತ.
ಸುಹಾಸ್ ಬ್ರೋ, ನೀವು ಈಗ ಯೂತ್ಸ್ ಆಗಿ ನೀವು ಹಳ್ಳಿ ಕಾರ್ ಕಟ್ಟಿ ಜಾತ್ರೆಗೆ ಬಂದಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ. ಇದು ಎಷ್ಟಲ್ಲೂ ಎತ್ಕೊಳ್ಳು ಬ್ರೋ?
ನಾಲ್ಕಲ್ಲಿದೆ.
ನಾಲ್ಕಲ್ಲಾಗೈತೆ. ತೋರಿಸ್ಬೋದಾ?
ತೋರ್ಸಪ್ಪ.
ತೋರ್ಸ್ಕೊತಾವ?
ತೋರಿಸ್ತು.
ಅಂದರೆ ನೀವು ಸ್ನೇಹಿತರೆಲ್ಲ ಬಂದಿದ್ದೀರಾ ಜಾತ್ರೆಗೆ?
ಅದೆಷ್ಟಿತ್ತು ಆರಲ್ಲಿದ್ದದು?
ಇದು ಆರಲ್ಲು.
ಒಂದು ನಾಲ್ಕಲ್ಲು.
ಅಂದರೆ ಬ್ರೋ ಇವು ಕೂಟಕ್ಕೆ ಕೆಲಸಕ್ಕೆ ಎತ್ಕೊಳ್ಳಿ ಇವು, ಕೆಲಸಕ್ಕೆ ಅಂದರೆ ಶೋಕಿಗೆ ಬರಲ್ಲ ಇವು.
ಕೆಲಸ ಕೆಲಸ ಶೋಕಿ ಬರೋಣ
ಅದೇ ಇನ್ನೂ ಹೈಟ್ ಬರ್ತಾವೆ ಇಷ್ಟೇನಾ ಇವು?
ಅಣ್ಣ. ಇನ್ನೂ ಬೆಳೀತವೆ ಬೆಳೀತವೆ.
ಒಂದು ಸ್ವಲ್ಪ ಬೆಳೀತವೆ. ಅಂದರೆ ಅಣ್ಣ ಎಷ್ಟಲ್ಲಿ ಗಂಟೆ ಬೆಳೀತವೆ ಅವು?
ಇವು ಕಡೆಯಾಳು ಗಂಟು ಬೆಳೀತವೆ, ಕಡೆಯಾಳು ಗಂಟು ಬೆಳೀತವೆ.
ಕಡೆಯಲ್ಲಿ ಗಂಟೆ ಬೆಳೀತವೆ,
ಕಡೆಯಾಳು ಆದಮೇಲೆ ದಪ್ಪ ಆಗ್ತವೆ.
ದಪ್ಪ ಆಯ್ತವೆ. ಅಂದರೆ ಹೈಟ್ ಬರಲ್ಲ, ದಪ್ಪ ಆಯ್ತವೆ.
ಹೈಟ್ ಬರಲ್ಲ, ದಪ್ಪ ಆಗ್ತವೆ
ಓಕೆ ಅಣ್ಣ, ಏನೇನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವಾಗ ಇವಕ್ಕೆ?
ಅಣ್ಣ. ರವೆ ಬೂಸ, ಎಲೆ ಬೂಸ, ಕಳೆ ಬೂಸ,
ಹಳೆ ಒಟ್ಟು. ಅಣ್ಣ ನಿಮ್ಮ ನಿಮ್ಮ ಚಾಮರಾಜನಗರ ಭಾಗದಲ್ಲಿ ಅಣ್ಣ ಏನು ಹುಲ್ಲು ಜಾಸ್ತಿ? ನೆಲ್ಲುಲ್ಲ, ರಾಗಿ ಹುಲ್ಲ?
ನೆಲ್ಲುಲ್ಲು, ರಾಗಿ ಹುಲ್ಲು, ನಮಗೆ ಮುಸ್ಕೊಂಡ್ ಜೋಳದ ಕಡ್ಡಿ, ಜೋಳದ ಕಡ್ಡಿ ಎಲ್ಲ ಸಿಗುತ್ತೆ.
ಹಾಂ ಹಾಂ ಅಲ್ಲ ಅಂದರೆ ಹಸಿ ಕಡ್ಡಿಗಳು ಹಾಕ್ತೀರಾ, ಒಣಗಿರೋ ಕಡ್ಡಿಗಳು?
ಉಳ್ಳಿ ಕಡ್ಡಿ, ಉಳ್ಳಿ ಅಣ್ಣ. ನಾವೆಲ್ಲ ಸೀಮೆ ಮೇಯ್ಸೋದು, ಒಣಗಿ ಸೀಮೆ ಮೇಯ್ಸೋದು, ಏನು ತೊಂದರೆ ಇಲ್ಲ ಅಣ್ಣ.
ಹಸಿ ಮೇವು ಅಣ್ಣ, ಏನು ತೊಂದರೆ ಇಲ್ಲ ಅಣ್ಣ ಹಸಿ ಮೇವು? ಅಂದರೆ ಉಜ್ಗತದೆ, ಕಲರ್ ಕೆಟ್ಟ ಬಣ್ಣ ಕೆಟ್ಟೈತದೆ ಅಂತಾರಲ್ಲ, ಅಂದರೆ ನಿಮ್ಮ ಭಾಗಕ್ಕೆ ಅದು ವಾತಾವರಣಕ್ಕೆ ಅದಾಗೈತೆ.
ಹಾಂ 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 ನಮಗೇನು ಆಗಿಲ್ಲ ಸದ್ಯಕ್ಕೆ. ವಾತಾವರಣ ಚೆನ್ನಾಗೈತೆ.
ಅಂದರೆ ಚಾಮರಾಜನಗರ ಭಾಗದಲ್ಲಿ ಅಣ್ಣ ಹಳ್ಳಿಕಾರ ಹಸುಗಳು ಅವೇ ಅಣ್ಣ?
ಅವೇ ಎಲ್ಲ ಭಾಗಕ್ಕಿಂತ ಚೆನ್ನಾಗಿರೋದು ಚಾಮರಾಜನಗರ ಭಾಗದಲ್ಲಿ.
ಅವೇ
ಅಂದರೆ ಅದಾಗ ಗುರುತಿಸೋರು ಯಾರೂ ಇಲ್ಲ
ಚೆನ್ನಾಗವೆ ಅಣ್ಣ. ಗುಡ್ಸೋರು ಯಾರು ಇಲ್ಲ ಅಂದರೆ ಅಣ್ಣ ಬೀಜದೋರಿಗಳು ಎಲ್ಲ ಅವ ಅಣ್ಣ ನಿಮ್ಮ ಕಡೆ?
ಅಣ್ಣ. ಬೀಜದೋರಿ ಇಲ್ಲ, ಬೀಜದೋರಿ ಕಡಿಮೆ.
ಬೀಜದೋರಿ ಕಮ್ಮಿ.
ಅಂದರೆ ನಮ್ಮ ತ ಈ ಥರ ಇವು ಬಡಗಲು ಅಂತ ಕರಿತಿದ್ರು ನಮ್ಮ ಸೈಡಲ್ಲಿ.
ಹಾಂ ಅಣ್ಣ.
ಅಮೃತ್ ಮಹಲ್ ಅಂತ ಬೇರೆ. ನಮ್ಮ ಸೈಡ್ ಬಂದಾಗ ಬಡಗಲು ಈ ಕುರುಗಳು ಹೊಡ್ಕೊಯ್ತಾರಲ್ಲ, ಆ ಥರ ಚಿಕ್ಕವರಾಗಿದ್ದಾಗ ಬಡಗಲಸ ಅಂತ ಹೊಡ್ಕೊಬತ್ತಿದ್ರು.
ಹಾಂ ಹಾಂ ಅಣ್ಣ,
ಅವಾಗ ತಕೊಂಡು ಸಾಕಿರೋದು ಇವನ್ನ ಬಡಗಲು ಅಂತ ಕರೆಯೋದು.
ಬಡಗ್ಲು ಅಂತ ಕರೀತಾರೆ.
ಇವಾಗ ವರ್ತೂರ್ ಸಂತೋಷ್ ಅವ್ರು ಬಂದ್ರಿಂದ ಅಲ್ಲಿ ಕರೆದು ಗುರುತಿಸವ್ರೆ ಗುರುತಿಸವ್ರೆ ಅದರಲ್ಲಿ ತಪ್ಪಿಲ್ಲ, ಒಳ್ಳೆ ನೇಮ್ ಕೊಟ್ಟವ್ರೆ.
ಹಳ್ಳಿಕಾರ್ ಹೆಸ್ರಾಯ್ತು ಅಣ್ಣ.
ಅಂದರೆ ಇಲ್ಲಿರೋರು ಯೂಸ್ಗೆ ದಾರಿ ತಪ್ಪಿಸ್ತಾ ಇದ್ದಾರೆ.
ಓಕೆ ಅಣ್ಣ.
ಈ ದೊಡ್ಡ ದೊಡ್ಡವ್ರು ಏನು ಮಾಡೋರೆ, ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂತಾರೆ. ಆ ಜಾತಿ ದನ ಕೇಳ್ತಾರೆ, ಬೇಜಾರಿಲ್ಲ. ಜಾತಿ ಇಲ್ಲದೆ ದನಕ್ಕೂ ಒಂದು ಲಕ್ಷ ಹೇಳ್ತಾರೆ ರೈತರು.
ಹೌದು ಅಣ್ಣ, ಮನೆದು ಮಾತಾ.
ಜಾತಿ ಇಲ್ಲದೆ ದನಕ್ಕೂ ಏನಕ್ಕೂ ಈಗ ಬಂಡೂರು ಕುರಿಗಿರೋ ರೈಟು ಬಂಡೂರು ಕುರಿಗೆ, ನಾಟಿಗಿರೋ ನಾಟಿ. ಇವ್ರು ಏನು ಮಾಡ್ತಾರೆ, ಬಂಡೂರು ಕುರಿ ರೈಟನ್ನೇ ನಾಟಿಗೆ ಹೇಳ್ತಾರೆ. ಈಗ ಏನಾಗತ್ತೆ, ಇವ್ಸು ಈ ನಮ್ಮ ಹುಡುಗ ಇವನು ಈಗ ಕರ ಕಟ್ಬೇಕು ಅಂತ ಬಂದಾನೆ, ಅವ್ನು ಕರ ಕೇಳ್ತಾವನೆ.
ಹಾಂ
ಒಂದು ಕರ ಕೇಳ್ತೀನಿ ಅಂದ್ರೆ ಅರವತ್ತು ಸಾವಿರ ಹೇಳ್ತಾನೆ.
ಹೌದು ಅಣ್ಣ.
ಅವ್ನು ತಂದು ಕಟ್ಟಾಗಿಲ್ಲ ಇನ್ನು, ಅವನ ಹತ್ರ ಇರೋದು ಅಮೌಂಟ್ ಕಡಿಮೆ, ಅವ್ನು ಕಟ್ಟಾಗಿಲ್ಲ. ಆ ಸ್ಥಿತಿ ಆಗ್ಬಿಟ್ಟೈತೆ ಈಗ.
ಅಂದರೆ ಅಣ್ಣ ಈಗ ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ಬನ್ನಿ. ನಿಮ್ಮ ಹೆಸರು ಮಲ್ಲೇಶ್ ಅಂತ.
ಯಾವ ಊರಣ್ಣ?
ಈ ಟಿ ಬೆಟ್ಟಳ್ಳಿ, ಇದೇ ಊರು,
ಇದೇ ಊರಾ? ಯಾವುದು? T Narasipura
T Narasipura, T Bettahalli.
T Narasipura taluk ಮುಡುಕ್ತಾರೆ.
ಮುಡುಕ್. Okay ಅಣ್ಣ, ನೀವು ಮುಡುಕ್ತಾರೆ ಜಾತ್ರೆ ಎಷ್ಟು ವರ್ಷ ನೋಡ್ಕೊ ಬರ್ತಾ ಇದ್ದೀರಾ ಯಜಮಾನ್ರೆ?
ನಾ ಸಾಮಾನ್ಯವಾಗಿ ನನಗೊಂದು ಇಪ್ಪತ್ತು ವರ್ಷ ಆದ್ಮೇಲೆ ಹೋರಿ ಕಟ್ಲೇ ಅವನಿಗೆ.
ನೀವು ಕಟ್ತಾನೆ ಇದ್ದೀರಾ. ಅಂದರೆ ಅವಾಗೂ ಇವಾಗೂ ಏನು ವ್ಯತ್ಯಾಸ ಆಗೈತೆ?
ಅವಾಗ ಇವಾಗ ಬಂದ್ರೆ ಆಗ ರೈಟು ಕಮ್ಮಿ ಐತಿ, ಈಗ ರೈಟು ಜಾಸ್ತಿ ಆಗಿದೆ ಸರ್.
ಅಂದರೆ ದನ ಚೆನ್ನಾಗಿ ಸೇರವ ಹೋಗ್ಲಿ?
ಓ ದನ ಸೇರಿಸ್ತಾವ ಒಳ್ಳೆ.
ಅರೆ ಅವಾಗಿಂದ ಜಾಸ್ತಿ ಸೇರವೆ,
ಮೊದಲು ನಾಣ್ಯ, ಮೊದಲಿಗಿಂತ ಈಗ ನಾಣ್ಯ ಆಗಿ ದನ ಸೇರ್ತಾವ.
ಅಂದರೆ ಚೆನ್ನಾಗಿ ಮೈ ಕಟ್ಟವೆ ಅಂತ ಹೇಳ್ತಾರ.
ಹಾಂ
ಅಂದರೆ ಬೆಲೆ ಮುಟ್ಟಕ್ಕಾಯ್ತಾ ಇಲ್ಲ.
ಹಾಂ ಬೆಲೆ ಏನೋ ಒಂದು ಇವತ್ತಿನ ಬೆಲೆಯಲ್ಲಿ ಅಷ್ಟೇ ಜವಾಬ್ದಾರಿ ಹೇಳ್ತಾರೆ. ಈಗ ನನವೇ ಎರಡು ಲಕ್ಷದ ಹತ್ತು ಸಾವಿರ ಆಗವ.
ಹತ್ತು ಲಕ್ಷ ಹತ್ತು ಸಾವಿರ.
ಹ್ಞೂ
ಏನಲ್ಲ ಇವೆರಡು ಎಷ್ಟಲ್ಲು?
ಹಾಂ ಆರಲ್ಲು
ಎರಡು ಆರಲ್ಲ. ಏನು ಬೆಲೆ ಹೇಳ್ತೀರಾ ಯಜಮಾನ್ರೆ?
ಯಾವುದು ಎರಡು ಲಕ್ಷದ ಹತ್ತು
ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೀರಾ. ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ ಬೆಲೆಗೆ ಬಂದು ಕೂತ್ಕೊಂಡ್ರೆ ವ್ಯಾಪಾರ?
ಬಿಟ್ಟರೆ ಯಾರು ಒಳ್ಳೆ ಪುಣ್ಯಾತ್ಮರು ಬಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ಬಿಡ್ಬೋದು.
ಓಕೆ. ಇದು ಎಲ್ಲಿ ತಂದಿದ್ದು ನೀವು?
ನಾವು ಟೈಮ್ ಆ ಕಡೆ ಇಲ್ಲಿ ದೊಡ್ಡ ಕಡೆ.
ದೊಡ್ಡ ಕಡೆ. ಅದೇ ಕೂಟ ತಂದಿದ್ರಾ?
ಹಾಂ ಹಾಂ ಕೂಟನೇ ತಂದಿರೋದು.
ಕೂಟ ತಂದಿದ್ರಾ? ಅಂದರೆ ಕೆಲ್ಸಕ್ಕೆ ತಂದಿದ್ರಾ, ಏನಕ್ಕೆ ತಂದಿದ್ರ?
ಕೆಲಸಕ್ಕೆ ನಮ್ಮ ಗದ್ದೆ ಅದ, ಒಂದು ಐದಾರು ಎಕರೆ ಗದ್ದೆ ಮಣ ಹೊಡತ್ತೀವಿ.
ಗದ್ದೆ ಅದೇ. ಹಾಂ,
ಬೇರೆ ಟ್ರಾಕ್ಟರ್ ಅದ,
ಕೆಲಸ ಎಲ್ಲ ಮಾಡ್ತಾವಾ?
ಗಾಡಿ ಕೆಲಸ, ಗಾಡಿನವ ಟೈರ್ ಗಾಡಿ ಅವ, ಗದ್ದೆಗಳಿಗೆಲ್ಲ ಮಣ ಹೊಡತ್ತವ.
ಹಾಂ, ಚೆನ್ನಾಗಿ ಮಾಡ್ತಾವೆ ಕೆಲಸ ಎಲ್ಲ, ಸೂಪರಾಗಿ ಮಾಡ್ತವೆ.
ಕೆಲವು ನಮ್ಮ ಮಕ್ಕಳವರ ಕೆಲಸ ಹೊಡೆಯವು.
ಏನು ತಿಂಡಿ ಕೊಡ್ತೀರಾ?
ಮಾಮೂಲಿ ಒಂದಷ್ಟು ರವಾ ಬೂಸ ಕೊಟ್ಕೊಳ್ಳೋದು, ನೆಲ್ಲೂಲು
ಸಾಕು, ಕೆಲಸ ಮಾಡ್ತಾವೆ ಚೆನ್ನಾಗಿ.
ಚೆನ್ನಾಗಿ ಮಾಡ್ತವೆ.
ಓಕೆ. ಇನ್ನೂ ಎಷ್ಟು ದಿವಸ ಇರ್ತೀರಾ ಜಾತ್ರೆಯಲ್ಲಿ?
ಹಾಂ
ಜಾತ್ರೆಯಲ್ಲಿ ಇನ್ನೂ ಎಷ್ಟು ದಿವಸ ಇರ್ತೀರಾ?
ಜಾತ್ರೆ ಇನ್ನೊಂದು ನಾಲ್ಕು ದಿನ ಅಷ್ಟೇ, ಆಮೇಲೆ ಮಾಮೂಲಿ ಊರು ಗದ್ದೆ ಹೊಲ ಉಳ್ತಿರೋದು.
ನಾಲ್ಕು ದಿವಸ ಇರ್ತೀರಾ? ಊರು ಹೋಯ್ತಾ ಇರೋದೆ. ಓಕೆ ಯಜಮಾನ್ರೆ, thank you, ಖುಷಿ ಆಯ್ತು, ಧನ್ಯವಾದ.
ಹಾಂ ಧನ್ಯವಾದ.
ನಿಂತ್ಕೊತೀನಿ ಬೇಕಾರೆ ಮಾತಾಡ.
ಎಲ್ಲ ಬರಬೇಡ್ರಿ
ಇವ್ರನ್ನೇ ಮಾತಾಡ್ಸಿ
ಅಣ್ಣ. ನಮಸ್ಕಾರ ಅಣ್ಣ. ಓಕೆ ಅಣ್ಣ, ಇದು ವ್ಯಾಪಾರ ಆಗೈತೆ ಅಂತ ಕೇಳ್ಪಟ್ಟು ಅಣ್ಣ, ಏನು ಬೆಲೆ ಆಯ್ತಣ್ಣ?
ಅಣ್ಣ ಐದು ಲಕ್ಷ ಐದು ಸಾವಿರ.
ನೀವು ಅಣ್ಣ ಏನು ಕೇಣ ಈ ಎತ್ಕೊಳ್ಳ ತಗೊಂಡಿರೋದು
ನಾವು ಮೂಗುಲ್ ಬಂಡಿ ಜಾತ್ರೆ ಮಾಡ್ತೀವಿ, ಅದಕ್ಕೆ ತಗೊಂಡಿದ್ವು.
ಅಣ್ಣ? ಅಣ್ಣ ಬರೋ ವರ್ಷ ಬಡ್ಡಿಗೆ ಅಣ್ಣ?
ಇಲ್ಲ ಇಲ್ಲ, ಈ ವರ್ಷ ಬಂಡಿಗೆ ತಗೊಂಡಿದ್ವು.
ಈ ವರ್ಷ ಬಡ್ಡಿಗೆ.
ಜನವರಿ ಎರಡು ಸಾವಿರದ ಈಗ ಬಂತಲ್ಲ ಜನವರಿ ಹದಿಮೂರನೇ ತಾರೀಕು ಬಂಡಿ ಇತ್ತು, ಬಂಡಿಗೆ ತಂದಿದ್ವಿ ನಾವು.
ಹಾಂ ಹಾಂ, ಬಂಡಿಗೆ ತಂದಿದ್ದು ಅಣ್ಣ. ಇವಾಗ ಸೇಲ್ ಮಾಡಿದ್ದೀರಣ್ಣ, ನಿಮಗೆ ಲಾಭಕ್ಕೆ ಸೇಲ್ ಆಯ್ತಣ್ಣ?
ಹಾಂ, ಲಾಭ
ಕೇಣ ನಿಮ್ಗೆ ಅಲ್ಲಿ ಏನು ಬೆಲೆ ಆಗಿತ್ತಣ್ಣ?
ನಮಗೆ ಮೂರು ಎಂಬತ್ತು.
ಮೂರ ಎಂಬತ್ತಾಗಿತ್ತು. ಓಕೆ ಅಣ್ಣ, ನೀವು ತಂದು ಎಷ್ಟು ಒಂದು ತಿಂಗಳಾಗಿಲ್ಲ ಇದು?
ಎರಡು ತಿಂಗಳಾಗಿದೆ.
ಎರಡು ತಿಂಗಳು ಅಣ್ಣ. ಏನೇನು ಮೇವು ಕೊಡ್ತಾ ಇದ್ದೀರಣ್ಣ ಇವಕ್ಕೆ
ನಾವು ಚಕ್ಕೆ ಬೂಸ, ಹಿಂಡಿ, ಮತ್ತು ಮಿಕ್ಸಿಂಗು, ಎಲೆ ಬೂಸ, ರವೆ ಬೂಸ ಎಲ್ಲ ಕೊಡ್ತೀವಿ.
ಅಣ್ಣ? ಅವ್ರಣ್ಣ ಕೂಟ ಯಾವಾಗ ಮಾಡಿದ್ರು, ಎಷ್ಟರಲ್ಲಿ ಮಾಡಿದ್ರು ಅಂತ ಅಣ್ಣ ಕೂಟ?
ಕರುನಿಂದ ಇದೆ ಕೂಟ.
ಕರಿನೇ ಇದೆ ಕೂಟ ಅಂತ ಅಣ್ಣ. ಅಣ್ಣ ಇದು ಎಲ್ಲಿ ತಂದಿದ್ದಣ್ಣ, ಯಾವ ಭಾಗದಿಂದ ಬಂದಿದ್ದು ಏನು?
ನಮ್ಮ ಹೊನ್ನಾಯಕನಹಳ್ಳಿ ನಿರಂಜನ್ ಅವರಂತ, ಅಲ್ಲೇ ಮಂಡ್ಯ ಪಕ್ಕ ಅಲ್ಲಿಂದ.
ಹಾಂ, ಮಂಡ್ಯ ಪಕ್ಕ. ಅಣ್ಣ ಅವರು ಎಲ್ಲಿ ಏನೋ ಎಲ್ಲಿ ಯಾವ ಬ್ಲಡ್ ಲೈನ್ ಏನೋ ಗೊತ್ತಣ್ಣ ನಿಮಗೆ?
ಏನು
ಇದು ಎಲ್ಲಿ ಹುಟ್ಟಿದ್ದು, ಏನೋ ಕರುಗಳು ಎಲ್ಲಿ ಕೂಟ ಮಾಡಿದ್ದು?
ಇವು ಮಾಗಡಿಲಿ.
ಮಾಗಡಿಲಿ, ಅಂದರೆ ರಾಮನಗರದಿಂದ ಬಂದು ಕೂಟ ಮಾಡಿರೋದು.
ಮಾಗಡಿ. ಏಯ್
ಅಣ್ಣ ಜಾತ್ರೆ ಕೊನೆ ಗಂಟೆ ಇರ್ತೀರಣ್ಣ ನೀವು?
ಹೌದಣ್ಣ.
ಇರ್ತೀರಾ?